ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಫಂಕ್ಷನ್ಗೆ ಬಿಗ್ ಬಾಸ್ನಲ್ಲಿ ಸೂರಜ್ ಇದ್ರಲ್ವಾ, ಅವರಮ್ಮನೂ ಸಹ ಬರ್ತಾ ಇದ್ದಾರೆ. ಸೂರಜ್ ವಿಷಯವಾಗಿ ಅವರಮ್ಮ ಏನೆಲ್ಲ ಹೇಳಿದ್ರು ಅಂತ ಹೇಳಿ ಮುಂದೆ ನೋಡಿ ಗೊತ್ತಾಗತ್ತೆ. ಈಗ ನಾನು ಮತ್ತು ನನ್ನ ಮಗಳು ಇಬ್ಬರು ರೆಡಿ ಆಗಿಬಿಟ್ಟು ಅಮ್ಮನ ಮನೆಗೆ ಬಂದಿದ್ದೀವಿ. ನೋಡಿ, ಅಮ್ಮನ ಮನೆಯಲ್ಲಿ ಪೂಜೆ ಆಗಿದೆ, ದೇವರು ಸಹ ಹೂವಿನ ಪ್ರಸಾದವನ್ನು ನೀಡಿದೆ. ನನ್ನ ತಂಗಿ ಮಗನ ರೆಡಿ ಮಾಡ್ತೀನಿ ಬಾ ಅಂತ ಹೇಳಿದ್ರೆ ಬರ್ತಾನೆ ಇಲ್ಲ, ಅವರಮ್ಮನೇ ರೆಡಿ ಮಾಡಬೇಕಂತೆ ಅವನನ್ನು. ಇವಳು ನನ್ನ ತಂಗಿ. ಎಲ್ಲರೂ ರೆಡಿ ಆದಮೇಲೆ ಈಗ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಮಗಳು ಸ್ಕೂಲಿಗೆ ಹೋಗಿದ್ರಿಂದ ಅವಳು ಬರ್ತಾ ಇಲ್ಲ ಫಂಕ್ಷನ್ಗೆ. ಸೊ ನಾನು, ನನ್ನ ಮಗಳು, ನನ್ನ ತಂಗಿ ಮತ್ತು ನನ್ನ ತಂಗಿ ಮಗ, ಆಮೇಲೆ ನಮ್ಮ ಅಪ್ಪ ಮತ್ತು ನಮ್ಮ ಹಸ್ಬೆಂಡ್ ಜಾಯ್ನ್ ಆಗ್ತಾರೆ. ಇಲ್ಲಿ ನೋಡಿ, ನನ್ನ ಮಗಳು ಇವಳು. ಓಕೆ, ಬನ್ನಿ ಎಲ್ಲರೂ ಫಂಕ್ಷನ್ಗೆ ಹೋಗಿಬಿಟ್ಟು ಸೂರಜ್ ಅಮ್ಮನ್ನ ಮೀಟ್ ಮಾಡೋಣ. ಹಾಗೆ ಫಂಕ್ಷನ್ ಮತ್ತು ಊಟ ಎರಡನ್ನೂ ಸಹ ಎಂಜಾಯ್ ಮಾಡೋಣ. ಇಲ್ಲೇ ಫಂಕ್ಷನ್ ಹತ್ತಿರ ಇದ್ದಿದ್ದರಿಂದ ನಾವೆಲ್ಲ ನಡ್ಕೊಂಡು ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಇದು ನನ್ನ ಅಮ್ಮನ ಮನೆ. ಅಮ್ಮನ ಮನೆ ಬಿಟ್ಟು ಒಂದೆರಡು ರೋಡ್ ಕಳೆದ್ರೆ ಅದೇ ಫಂಕ್ಷನ್ ನಡೀತಾ ಇದ್ದಿದ್ದು ಮನೆ. ಇಲ್ಲಿ ನೋಡಿ, ಅಲ್ಲಿಗೂ ಸಹ ಬಂದಾಯಿತು. ನನ್ನ ಮಗಳು ಅಲ್ಲೂ ವಿಡಿಯೋ ಮಾಡ್ಕೊಳ್ತಾ ಇದ್ದಾಳೆ. ಇಲ್ಲಿ ಎಷ್ಟು ಚೆಂದವಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ ಅಲ್ವಾ. ಇದೇ ಫಂಕ್ಷನ್ ನಡೀತಾ ಇರೋ ಮನೆ. ಇಲ್ಲಿ ಪೂಜೆನೂ ನಡೀತಾ ಇದೆ. ಅಂಕಲ್ಗೆ ಷಷ್ಠಿ ಅಂದರೆ ಷಷ್ಠಿ ಪೂರ್ತಿ ನಡೀತಾ ಇದೆ. ಈಗ ಅಂಕಲ್ ಮತ್ತು ಆಂಟಿ ಇಬ್ಬರಿಗೂ ಸಹ ಮರುಮದುವೆ ಮಾಡ್ತಾ ಇದ್ದಾರೆ. ಮರುಮದುವೆಯನ್ನು ಮನೆಯಲ್ಲೇ ಮಾಡ್ಕೊಳ್ಬೇಕಂತೆ, ಅದರಿಂದ ಅಂಕಲ್ ಮತ್ತು ಆಂಟಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲೇ ಕೊಟ್ಬಿಡಿಪ್ಪ, ಇಲ್ಲಿ ತನಕ ಕಳಿಸ್ಬೇಡಿ. ಅಲ್ಲೇ ಕೂತ್ಕೊಂಡು ಕೊಟ್ಬಿಡಿ ಸೀಟ್ ಮೇಲೆ.
ಸ್ಪೂನ್ ಇಸ್ಕೊಳ್ಳಿ, ಸ್ಪೂನ್ ಇಸ್ಕೊಳ್ಳಿ. ನೀವು ಈ ಕಡೆ ಬರೋರು ತಗೋಬೇಕು, ಅಲ್ಲಿ ಒಳಗೆ ಹೋಗೋರು ತಗೋಬಾರ್ದು. ಆವಾಗ ತಿರ್ಗಾ ಅಲ್ಲಿ
ಈ ಫಂಕ್ಷನ್ಗೆ ಸಂದೇಶ್ ನಾಗರಾಜ್ ಅವರು ಸಹ ಬಂದಿದ್ದರು. ನೋಡಿ, ಬಂದ್ಬಿಟ್ಟು ವಿಶ್ ಮಾಡ್ತಾ ಇದ್ದಾರೆ.
ಅದರಲ್ಲಿ ಅವಳು ತೆಗಿಯೋಕೆ.
ಇದಿಲ್ಲ, ಕರೆಂಟ್ ಇದಿಲ್ಲ, ಅದೇನೋ ಮೆಮೊರಿ ಇಲ್ಲ.
ಪ್ರಜ್ಞಾ.
ಅವ್ರ ಫೋನ್ ಇಲ್ಲೇ ಇದೆ, ಕೈಲಿಲ್ಲ. ಮೂವಿ ಹುಡುಕ್ತಾ ಇದ್ದೀನಿ.
ನಾವು ವಿಶ್ ಮಾಡಿ ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದರೆ ತುಂಬ ಕ್ರೌಡ್ ಇತ್ತು. ಸರಿ, ಈಗ ಊಟಕ್ಕೆ ಹೋಗೋಣ, ಬಂದ್ಬಿಟ್ಟು ವಿಶ್ ಮಾಡೋಣ ಅಂತ ಹೇಳಿ ಊಟಕ್ಕೆ ಹೊರಟ್ವಿ. ಆಗ ನೋಡಿ ಸೂರಜ್ ಅವರಮ್ಮ, ಅಂದರೆ ಬಿಗ್ ಬಾಸ್ನಲ್ಲಿ ಸೂರಜ್ ಇದ್ರಲ್ವ, ಅವರಮ್ಮ ಸಿಕ್ಕಿದ್ರು. ನೀವು ಸೂರಜ್ ಅವರಮ್ಮ ಅಲ್ವಾ ಅಂತ ಹೇಳಿದ ತಕ್ಷಣ ಹೌದು ಅಂತ ಹೇಳಿ ನಿಂತ್ಕೊಂಡು ಚಂದವಾಗಿ ಮಾತಾಡ್ತಾ ಇದ್ರು.
ಮಗು ಹೇಳ್ತಾನೆ ಇರ್ತಾನೆ ಸೂರಜ್ ಸೂರಜ್ ಅಂತ.
ಹೌದಾ? ಎಲ್ಲ ಕಡೆನೂ ನಮ್ಮ ಮಗನಿಗೆ ಜಾಸ್ತಿ ಫ್ಯಾನ್ ಫಾಲೋವರ್ಸ್.
ಊಟ ಆಯ್ತಾ ಆಂಟಿ? ಫಸ್ಟ್ ಅವ್ರ ಹೆಸರೇ ಬಿಸಿ ಅವರು ಸೀರಿಯಲ್.
ಹೌದು. ಓದಿದೇನು, ಈಗ ಮಾಡ್ತಾ ಇರೋದೇನು ಫುಲ್ ಡಿಫ್ರೆಂಟ್ ಆಗೋಯ್ತು ಈಗ.
ಎಲ್ಲ ಹಂಗೇನೆ. ಇಂಜಿನಿಯರ್ ಓದಿದ್ದವರೆಲ್ಲರೂ.
ಈಗ ಸೂರಜ್ ಅವರಮ್ಮನ್ನ ಮಾತಾಡಿಸ್ಬಿಟ್ಟು ನಾವು ಊಟಕ್ಕೆ ಬರ್ತಾ ಇದ್ದೀವಿ. ಊಟನೂ ತುಂಬ ಚೆನ್ನಾಗಿತ್ತು. ಊಟ ಮುಗಿಸಿ ನಾವು ಆಂಟಿ ಮತ್ತು ಅಂಕಲ್ಗೆ ವಿಶ್ ಮಾಡಿ ನಮ್ಮ ಮನೆ ಹತ್ರ ಹೋದ್ವಿ. Thank you, thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಸೂರಜಮ್ಮನ ನೋಡಿ ನಿಮಗೆ ಹೇಗನ್ನಿಸ್ತು ಕಾಮೆಂಟ್ನಲ್ಲಿ ತಿಳಿಸಿ. ಹೋಗಿ ಬರಲಾ? ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ.
ಏರಿಶೋ.
ಈ ಚಿಕ್ಕ ಮಕ್ಳಿಗಂತೂ ಉಪ್ಪಂದರೆ ತುಂಬ ಇಷ್ಟ ಅನಿಸುತ್ತೆ. ನೋಡಿ, ನಮ್ಮ ರಿಷು ಬೇಬಿ ಉಪ್ಪನ್ನೇ ತಿಂತಾ ಇದ್ದಾನೆ, ಅದಕ್ಕೆ ಈ ಕಡೆ ತಗೊಳ್ತಾ ಇದ್ದೀನಿ ಉಪ್ಪನ್ನು.
ಆಫ್ ಮಾಡಮ್ಮ. ಕೈ ಸರಿ.